news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕು ಬ್ರೇಕಿಂಗ್ ನ್ಯೂಸ್. ಅಂಗನವಾಡಿ ಕಟ್ಟಡದ ವಿಚಾರಕ್ಕೆ ತೆರೆ ಎಳೆದ ವಾರಸುದಾರರು ಸುದ್ದಿಗೋಷ್ಠಿಯ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಅರಿಯದ ಸುಳ್ಳು ಸುದ್ದಿಗೆ ತಪ್ಪು ಸಂದೇಶವನ್ನ ರವಾನಿಸಿದವರ ವಿರುದ್ಧ ಗೋವಿಂದಪ್ಪ ಅವರಿಂದ ಸ್ಪಷ್ಟನೆ. ಪೂಜನಹಳ್ಳಿ ಗ್ರಾಮದ ದಶರಥಪ್ಪನ ಮಕ್ಕಳು ಪೂಜನಹಳ್ಳಿ ಗ್ರಾಮದ ವಾಸಿಯಾಗಿರುತ್ತಾರೆ. ಪೂಜನಹಳ್ಳಿ ಗ್ರಾಮದ ಕ್ರಮ ಸಂಖ್ಯೆ 14/15ರ ಆಸ್ತಿ ದೊಡ್ಡ ಮುನಿಯ ಪೂಜಾ ದಶರಥಪ್ಪ ಬಿನ್ ಕುನ್ನಪ್ಪರವರ ಹೆಸರಿನಲ್ಲಿದ್ದು, ಪೂಜನಹಳ್ಳಿ ಗ್ರಾಮದ ಕಾನೇಶುಮಾರಿ ಸಂಖ್ಯೆ 14/15 ಆಸ್ತಿಯ ಅಳತೆ ಮತ್ತು ಚೆಕ್ಕುಬಂದಿ ಕುಂದಾಣ ಮಂಡಲ್ ಪಂಚಾಯಿತಿ ಕಾಲದಿಂದಲೂ ನಮೂದಿಯಾಗಿರುತ್ತದೆ. ಇತ್ತೀಚೆಗೆ ಕನ್ನಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೂಜನಹಳ್ಳಿ ಗ್ರಾಮದಲ್ಲಿರುವ ಅಂಗನವಾಡಿ ಕೇಂದ್ರದ ಕಟ್ಟಡವನ್ನು ಅಧಿಕಾರಿಗಳು ಮಾರಾಟ ಮಾಡಿದ್ದಾರೆ ಎಂಬ ಸುಳ್ಳು ಸುದ್ದಿ ಪ್ರಚಾರವಾಗುತ್ತಿರುವ ಹಿನ್ನೆಲೆಯಲ್ಲಿ ದಶರಥಪ್ಪ ಅವರ ಮಗ ಗೋವಿಂದಪ್ಪ ಮತ್ತು ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಹ ಕಾರ್ಯದರ್ಶಿ ದಾಸರಬೀದಿ ಮುರಳಿ ಸುದ್ದಿಗೋಷ್ಠಿಯನ್ನು ನಡೆಸಿ ಯಾವುದೇ ಅಕ್ರಮವಾಗಿಲ್ಲ ಎಂದು ಸ್ಪಷ್ಟಪಡಿಸಿದ್ರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಶ್ರೀ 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 ಶಿವಕುಮಾರ ಸ್ವಾಮಿ ವೃತ್ತದ ದೊಡ್ಡಬಳ್ಳಾಪುರ ರಸ್ತೆಯಲ್ಲಿರುವ ದಲಿತ ಸಂಘರ್ಷ ಸಮಿತಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಹ ಕಾರ್ಯದರ್ಶಿ ದಾಸರಬೀದಿ ಮುರಳಿ ಮಾತನಾಡಿ, ಕಳೆದ 30 ವರ್ಷಗಳ ಹಿಂದೆಯೇ ದಶರಥಪ್ಪ ಹೆಸರಿನಲ್ಲಿ ಅವರ ಮನೆ ಎಷ್ಟು ಇದೆಯೋ ಅಷ್ಟು ಖಾತೆ ನಮೂದಿಯಾಗಿತ್ತು. ಉಳಿಕೆ ಜಾಗದಲ್ಲಿ ಅಂಗನವಾಡಿ ಕೇಂದ್ರ ನಡೆಯುತ್ತಿತ್ತು. ನಂತರ ದಶರಥಪ್ಪ ಅವರು ನ್ಯಾಯಾಲಯದ ಮೆಟ್ಟಿಲೇರಿದರು. ಲೋಕಾಯುಕ್ತದಿಂದ ನಿರ್ದೇಶನದಂತೆ ಅಂಗನವಾಡಿವಿದ್ದ ಉಳಿಕೆ ಜಾಗವನ್ನ ಸೇರಿ ಖಾತೆ ಮಾಡಲಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯರೆಲ್ಲರೂ ಖಾತೆದಾರರ ಬಳಿಯಲ್ಲಿ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ನಡೆಯುತ್ತಿರುವುದನ್ನ ಅಂಗನವಾಡಿಗೆ ಬಿಟ್ಟುಕೊಡಲು ಮನವಿಯನ್ನ ಮಾಡಿದ ಹಿನ್ನೆಲೆಯಲ್ಲಿ ದಾನಪತ್ರದ ಮೂಲಕ ಪಂಚಾಯಿತಿ ಹೆಸರಿಗೆ ಮಾಡಿಕೊಟ್ಟಿರುತ್ತಾರೆ. ಅಂಗನವಾಡಿ ಕಟ್ಟಡ ಎಲ್ಲೂ ಕದ್ದೊಯ್ಯಲು ಸಾಧ್ಯವಿಲ್ಲ. ಅದನ್ನ ಸಂಬಂಧಪಟ್ಟ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಸ್ತಾಂತರಿಸಲಾಗಿದೆ. ಕೆಲ ವ್ಯಕ್ತಿಗಳು ಸುಳ್ಳು ಆರೋಪಗಳನ್ನ ಮಾಡಿ ಗ್ರಾಮ ಪಂಚಾಯಿತಿಗೆ ಚ್ಯುತಿ ತರುವ ಕೆಲಸವನ್ನ ಮಾಡುತ್ತಿರುವುದು ಶೋಭೆಯಲ್ಲ.
ಅಧಿಕಾರಿಗಳ ಮೇಲೆ ಆರೋಪವನ್ನ ಕಟ್ಟುವುದಕ್ಕಿಂತ ಮುಂಚೆ ಒಮ್ಮೆ ಸತ್ಯದ ಅರಿವನ್ನ ಇರಬೇಕು ಎಂದು ಹೇಳಿದರು. ವಾರಸುದಾರರಾದ ಪೂಜನಹಳ್ಳಿ ದಶರಥಪ್ಪ ಅವರ ಮಗ ಗೋವಿಂದಪ್ಪ ಮಾತನಾಡಿ, ಅಂಗನವಾಡಿ ಇಲ್ಲದಿರುವುದರಿಂದ ಕುಳಿತು ಮಾತುಕತೆ ಮಾಡಿದಾಗ ಪಂಚಾಯಿತಿಯಲ್ಲಿ ಎಲ್ಲ ಸದಸ್ಯರ ಒಪ್ಪಿಗೆ ಪಡೆದು ಖಾತೆದಾರರಿಗೆ ದಾನಪತ್ರವಾಗಿ ಪಡೆಯಲಾಗಿದೆ. ಸುಳ್ಳು ಸುದ್ದಿ ಸತ್ಯಕ್ಕೆ ದೂರವಾಗಿತ್ತು ಎಂದು ಸ್ಪಷ್ಟನೆಯನ್ನ ನೀಡಿದರು. ಗೌಡರು ಮೂಲ ವಾರಸುದಾರರು ಎಂದು ಪತ್ರಿಕಾ ಹೇಳಿಕೆಯನ್ನ ನೀಡಿ ದಶರಥಪ್ಪ ಅವರು ಬೋಗಸ್ ಪತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ ಎಂದು ಸುದ್ದಿ ಮಾಡಿರುವುದು ಸತ್ಯಕ್ಕೆ ದೂರವಾದ ಮಾತು ಹಾಗೂ ಕನ್ನಮಂಗಲ ಪಂಚಾಯಿತಿ ಸದಸ್ಯ ಸೋಮಶೇಖರ್ ತಿದ್ದುಪಡಿಗಾಗಿ 5 ಲಕ್ಷಕ್ಕೆ ಬೇಡಿಕೆಯನ್ನ ಇಟ್ಟಿದ್ದು, ಪತ್ರಿಕೆ ನೀಡದ ಕಾರಣ ದುಡ್ಡಿನ ಆಸೆಗೆ ಸುಳ್ಳು ಆರೋಪವನ್ನ ಮಾಡುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಚಂದ್ರೇಗೌಡರು ಮತ್ತು ಪೂಜನಹಳ್ಳಿ ನಿವೇಶನ ಅಂಗನವಾಡಿ ಕುರಿತು ಉಂಟಾಗಿರುವ ಗೊಂದಲಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಯಾವುದೇ ಮಾಹಿತಿ ಅವಶ್ಯಕವಿದ್ದಲ್ಲಿ ನಮ್ಮ ಸಂಘಟನೆ ಅಥವಾ ಗೋವಿಂದಪ್ಪ ಅವರನ್ನ ಕೇಳಿ ಪಡೆಯಿರಿ. ಅದನ್ನ ಹೊರತುಪಡಿಸಿ ಯಾವುದೇ ಸಾಕ್ಷಿರಹಿತವಾದ ಸುಳ್ಳು ಆರೋಪಗಳು ಮಾಡುವುದು ಸಮಂಜಸವಲ್ಲ ಎಂದು ಪ್ರತಿಕ್ರಿಯಿಸಿದರು.
ಹಿಂದೆ ಖಾತೆ ಇತ್ತು, ಹಿಂದೆ ಖಾತೆ ಇದ್ದಿದ್ರೆ ಈ ಸ್ವತ್ತಿಗೆ ಹಾಕೊಟ್ರು. ಆ ಈ ಸ್ವತ್ತಿಗೆ ಹಾಕೊಂಡಾಗ ಇವ್ರುಗಳಿಗೆ ಏನ್ ಮಾಡಿದ್ರು, ಎಕ್ಸ್ಟೆನ್ಷನ್ ಕಮ್ಮಿ ಮಾಡಿ ಕೊಟ್ಟಿದ್ರು. ಆಗ ಇದ್ದಿತ್ತು ಬಂದು ಯಾರಣ್ಣ ಪೀಟರ್ ಅಂತ ಇದ್ರು, ಅವ್ರು ಈ ಸ್ವತ್ತು ಮಾಡಿದ್ದಾರೆ, ಅದರಲ್ಲಿ ಎಕ್ಸ್ಟೆನ್ಷನ್ ಕಮ್ಮಿ ಬಂದಿದೆ ಅದರಲ್ಲಿ. ಅದಕ್ಕೆ ಇವರು ಮತ್ತೆ ಅದನ್ನ ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋದಾಗ ಲೋಕಾಯುಕ್ತಕ್ಕೆ ಹೋಗಿದ್ರು.
ಲೋಕಾಯುಕ್ತಕ್ಕೂ ಹೋಗಿದೆ.
ಲೋಕಾಯುಕ್ತದಲ್ಲಿ ನಂಗೆ ಎಕ್ಸ್ಟೆನ್ಷನ್ ಕಮ್ಮಿ ಬಂದಿದೆ ಅಂತಂದಾಗ ನಾವು ಬಂದು ಮಾಜೂರ್ ಮಾಡ್ತೀರಿ ಅಂತ ಬಂದ್ರು. ಆ ಮಾಜೂರ್ ಮಾಡಕ್ ಬಂದಾಗ
ಯಾರ ದಾಖಲೆಗಳು,
ಯಾರ್ದಿದೆ ದಾಖಲೆಗಳು ಏನಿದೆ ತಗೊಂಬಂದ್ ಕೊಡ್ರಿ ಅಂತ ಕೇಳಿದ್ರು.
ಆಮೇಲೆ ಚಂದ್ರೇಗೌಡ ಬಂದ.
ಚಂದ್ರೇಗೌಡ ಏನಿವತ್ತು ಏನು ನಮ್ಮ ಪಂಚಾಯತಿ ಸದಸ್ಯರು ಹೇಳ್ತಾ ಇದ್ದಾರೆ, ಅವ್ರು ಬಂದಾಗ ಅವ್ರನ್ನ ಕರೆದ್ರು, ಅವ್ರನ್ನ ಕರೆದಿದ್ದಾರೆ.
ಅವರೇ ಬಂದ್ರು ನಂದು ಅಂತ.
ಅಲ್ಲಿ ಲೋಕಾಯುಕ್ತವ್ರು ಕೇಳಿದಾರೆ ಅವ್ರಿಗೆ, ಏನಪ್ಪ ನಿಮ್ದೇನೋ ದಾಖಲೆ ಇದ್ರೆ ಕೊಡ್ರಿ ಅಂತಂದಾಗ ನಂದೇನು ದಾಖಲೆ ಇಲ್ಲ ಅಂತೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೇಳಿಕೆ ಕೊಟ್ಟು ಸಹ ಅವ್ರು ಸಿಗ್ನೇಚರ್ ಮಾಡಿದ್ದಾರೆ. ಇದು ಚಂದ್ರೇಗೌಡರು ಫೋಟೋಸು. ಪಂಚಾಯಿತಿ ಸದಸ್ಯರಾದಂಥ ಸೋಮಶೇಖರ್ ಅವರು ಏನು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟು ಸುದ್ದಿ ಮಾಡಿಸಿದ್ದಾರೆ, ಸುದ್ದಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಚಂದ್ರೇಗೌಡರ ಆಸ್ತಿನ ದಶರಥಪ್ಪನ ಮತ್ತು ಅವರ ಮಕ್ಕಳು ಗೋವಿಂದಪ್ಪ ಅವರು ಇವರುಗಳು ಬೋಗಸ್ ದಾಖಲೆಗಳನ್ನ ಮಾಡಿ ಪಂಚಾಯಿತಿ ಕೊಟ್ಟು ಪಂಚಾಯಿತಿ ಒಳಗಡೆ ಇರುವಂಥದ್ದನ್ನ ಅಧಿಕಾರಿಗಳನ್ನ ಬಳಸ್ಕೊಂಡು ಖಾತೆ ಮಾಡಿದ್ದಾರೆ ಅಂತ ಏನ್ ನ್ಯೂಸ್ ಕೊಡ್ತಾ ಇದ್ದಾರೆ, ಆ ನ್ಯೂಸ್ ಅದಕ್ಕೆ ಸಂಬಂಧಪಟ್ಟಂತೆ, ಆ ಸುದ್ದಿಗೆ ಸಂಬಂಧಪಟ್ಟಂತೆ ಇವರು ಗೋವಿಂದಪ್ಪ ಅಂತ ಹೇಳ್ಬಿಟ್ಟು ದಶರಥಪ್ಪನವರ ಮಗ, ಮೂರನೇ ಮಗ, ಅವ್ರಿಂದ ಅಣ್ಣ ತಮ್ಮಂದ್ರುಗಳು ಬಂದಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನಿಮ್ಗಳಿಗೆ ಏನು ದಾಖಲೆಗಳನ್ನ ಕೊಟ್ಟಿದ್ದಾರೆ ಅನ್ನೋದು ನಮಗ್ ಗೊತ್ತಿಲ್ಲ. ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟಿಂಗ್ ಕರೆದ್ರು, ನೀವು ಹೋಗಿದ್ದೀರಾ, ಹಂಗಾಗಿ ಇಂದ ನೋಟಿಸ್ ಕೊಟ್ಟಿರೋಂಥದ್ದು.
ಲೋಕಾಯುಕ್ತದಿಂದ ನಿಮ್ಗೆಲ್ಲರಿಗೂ ಒಂದೊಂದು ಸೆಟ್ಟನ್ನ ದಾಖಲೆಗಳನ್ನು ಸಹ ಕೊಡ್ತೀವಿ. 60-65 ವರ್ಷಗಳಿಂದ ಖಾತೆ ಕಂದಾಯಗಳನ್ನ ಕಟ್ಕೊಂಡ್ ಬಂದಿದ್ದಾರೆ ಇವರು. ಇದು ಹಕ್ಕುಪತ್ರ ಕೊಟ್ಟಿರೋಂಥದ್ದು ಯಾವುದೇ ಒಂದು ಪಂಚಾಯತಿ, ಕನ್ಮಂಗಲ ಪಂಚಾಯತಿಯಿಂದ ಅಲ್ಲ. ಇದು ಕೊಟ್ಟಿರೋದು ಬಂದು ಕುಂದಾಣದಲ್ಲಿ, ಕುಂದಾಣ ಪಂಚಾಯತಿ ಇದ್ದಾಗ ಆಗಿರೋದು. ಅಲ್ಲಿಂದ ಇಲ್ಲಿವರೆಗೂ ಇವರು ಖಾತೆ ಕಂದಾಯ ಕಟ್ಕೊಂಡ್ ಬಂದಿದ್ದಾರೆ. ಅದು ಏನು ಮಧ್ಯದಲ್ಲಿ ಕುಂದಾಣ ಪಂಚಾಯತಿಯಿಂದ ಕನ್ಮಂಗಲ ಪಂಚಾಯತಿ ಆದ್ಮೇಲೆ ಅದು ವರ್ಗಾವಣೆ ಆಗಿದೆ. ಆ ವರ್ಗಾವಣೆ ಆದಾಗ ಅಲ್ಲಿಂದ ದಾಖಲಾತಿಗಳು ನಿಮ್ಗೆ ಏನೇನ್ ಬೇಕು ಅದಿದೆ. 64, 65ರಿಂದ 60, 65ರಲ್ಲಿ ಕಂದಾಯ ಕಟ್ಟಿದ್ದಾರೆ ಇವರು.
ಇವಾಗ ಬಂದವ್ರೆ ಇಲ್ಲಿ, ಇವಾಗ ಬಂದವ್ರೆ.
ಕಂದಾಯ ಕಟ್ಟಿದ್ದಾರೆ, ಆಯ್ತಾ? ಕಂದಾಯದ್ದು ಇದನ್ನ ಯಾರೇನು ಬೋಗಸ್ ಮಾಡ್ಲಿಕ್ಕಾಗಲ್ಲ. ಯಾರು ಮಾಡಕ್ 64, 65ನೇ ಇಸ್ವಿಲಿ ಯಾವ್ದೋ ಬೋಗಸ್ ಮಾಡ್ಲಿಕ್ಕೆ ಆಗ್ತದಾ? ಮಾಡಲ್ಲ. ತದನಂತರ ಅಂತ ಬಿಟ್ಟಿರೋಂಥದ್ದು ಗ್ರಾಮ ಟಮ್ಗೆ ಆಗ ಮಾಡಿರೋಂಥದ್ದು ಇದು. ಈ ದಾಖಲೆಗಳನ್ನ ಸೋಮಶೇಖರ್ ಅವ್ರು ಕೊಟ್ಟಿದಾರೋ ಬಿಟ್ಟಿದಾರೋ ನಮಗೆ ಗೊತ್ತಿಲ್ಲ. ಅದನ್ನ ನೀವೇ ಅವ್ರನ್ನ ಪ್ರಶ್ನೆ ಮಾಡ್ಬೇಕಾಗ್ತದೆ.
ಅಂದ್ರೆ ನಮ್ಗೆ ಅರ್ಧ ಮಾಡಿದ್ರಲ್ಲ, ನಾನು ಲೋಕಾಯುಕ್ತಕ್ಕೆ ಹಾಕಿದ್ದೆ. ಇದೇ ಸೋಮಶೇಖರ್ ಸದಸ್ಯ ಅವರು ಇದರಲ್ಲಿ ಮಂಡಲಲ್ಲಿ ಅವರು ನಾನು ತಿದ್ದುಪಡಿ ಮಾಡಿಸ್ಕೊಡ್ತೀನಪ್ಪ, 5 ಲಕ್ಷ ಕೊಡೋ ಅಂದರು. ನಮ್ಮನಿಂದ ಆತ ಕೂಲಿ ಮಾಡೋರು. ನಾನೇನು ಮಾಡಿದೆ, ಅಷ್ಟು ಕೊಡೋಕ್ಕಾಗಲ್ಲಪ್ಪ ಅಂದ. ಕಾನೂನು ಪ್ರಕಾರವಾಗಲಿ ನಾನು ಕೋರ್ಟ್ಗೆ ಹೋಗಿ ಮಾಡಿಸ್ಕೊಂಬತ್ತೀನಿ ಅಂತ ಅವಾಗ ನಾನು ಇದಕ್ಕಾಗಿದೆ ಲೋಕಾಯುಕ್ತಕ್ಕೂ. ಆಮೇಲೆ ಕೋರ್ಟ್ಗೆ ಹೋಗಿದೆ, ನನ್ನಂತಾನೆ ಆಯಿತು. ಮೊನ್ನೆ ಬೋಗಸ್ ಮಾಡವ್ರೆ, ಹಂಗೆ ಮಾಡವ್ರೆ, ಹಿಂಗೆ ಮಾಡವ್ರೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇವಾಗ ಚಂದ್ರೇಗೌಡ ಅನ್ನೋರು ನಮ್ಮದು, ನಮ್ಮ ತಾತಂದು, ನಮ್ಮ ಮೂರು ಕಾಲದ್ದು ಅಂತ. ಆಮೇಲೆ ಅವರು ಮಡಿಕೆಪಾಳ್ಯ, ಏನು ಸರ್, ಮಡಿಕೆಪಾಳ್ಯದಿಂದ ಬಂದಿರೋದು. ನಾವು ವಾಸದವರು, ಇಲ್ಲೇ ಇರೋರು ನಾವು. ನಮ್ಮದು ಎಲ್ಲ ದಾಖಲೆ ಐತೆ, ಕಂದಾಯ ಕಟ್ಟಿದ್ದೀರಿ, ಎಲ್ಲ ಐತೆ. ನಮ್ಮನ್ನ ಈ ಕೊಲೆ ಬೆದರಿಕೆ ಹಾಕೋದು, ಅವರು ದುಡ್ಡು ಕೊಡೋದು, ಈ ಸೋಮಶೇಖರರು ನಮ್ಮನ್ನ ಬೆದರಿಕೆ ಹಾಕ್ಸೋದು.
ಎಷ್ಟು ಎಕರೆ ಜಾಗ ಇದೆ?
ನಮ್ಮದು ಐತೆ 70, ಹಿಂಗೆ 75, ಹಿಂಗೆ 126.
ಹೆಂಗ್ ಬಂತು ಮೂಲ, ಹೆಂಗ್ ಬಂತು ನಿಮಗೆ?
ನಮ್ಗೆ ನಮ್ಮ ಗೊತ್ತಾದ.
ಮುತ್ತಾತನ ಕಾಲದ್ದು.
ಹಾಂ, ಅವ್ರಿಗೆ ಅದೇ ಸರ್, ಅವ್ರು ಏನು ಗೊತ್ತಾ, ನಾವು ಸಂಬಳ ಇದ್ರಿ ಅವ್ರ ಮನೆಯಲ್ಲಿ ಜೀತಕ್ಕಿದ್ರೆ ಅವಾಗ ಏನ್ ಮಾಡ್ಬಿಟ್ರು, ನಮ್ಮ ಅವಾಗ ಊಟಕ್ಕೆ ನಡೀತಾ ಇಲ್ಲ.
ಈಗೇನು ಸಮಸ್ಯೆ ಇದೆ ಅಂತ ಅಂದ್ಬಿಟ್ಟು ನೀವು ಪ್ರೆಸ್ ಮೀಟ್ ಕರೆದಿದ್ದೀರಿ? ಹ್ಞೂ ಹ್ಞೂ
ಅವಾಗ ಮನೆ ಕಟ್ಕೊಟ್ರು ನಮ್ಗೆ ಅವ್ರ ಸಂಬಳ ಇದ್ದಿದ್ದಕ್ಕ. ನಮ್ಮ ಅಣ್ಣ ವೆಂಕಟೇಶಪ್ಪ ಅನ್ನೋರ್ಕ ನನ್ಕ. ಅದು ಏನ್ ಮಾಡಿದ್ರು, ಇವಾಗ ಗೌಡ್ರು ತೀರೋದ್ಮೇಲೆ ಇವು ಬಂದು ನಮ್ಮ ತಾತಂದು ಅವತ್ತಿಂದ ಕಂದಾಯ ಕಟ್ಟೋದು, ನಮ್ದು ಡಾಕ್ಯುಮೆಂಟ್ ಎಲ್ಲ ಐತೆ.
ನಮ್ಮನ್ನ ಯಾರ ಹತ್ರ?
ಅವ್ರು ಸೋಮಶೇಖರ್ ಅದೇ ನಮ್ಮ ಹತ್ರನೇ.
ಹ್ಮ್.
ಎಷ್ಟು ದಿವಸ ಆಯಿತು?
ಅದು ಕೇಳಿ ಅದೇ ಇದು ತಿದ್ದುಪಡಿ ಮಾಡಕ್ಕ ಅವಾಗ ಆಯಿತು ಒಂದು 6 ತಿಂಗಳಲ್ಲಿ.
ಎಷ್ಟು ವರ್ಷ ಆಯಿತು? ಅವಾಗ ಯಾಕೆ ಪ್ರೆಸ್ ಮೀಟ್ ಕರೆದಿಲ್ಲ?
ಏನು ಸರ್,
ಯಾಕೆ ಪತ್ರಿಕಾಗೋಷ್ಠಿ ಕರೆದಿಲ್ಲ?
ಎಲ್ಲ ನಮ್ಗೆ ನಮ್ಮ ಪಕ್ಕ ಇತ್ತಲ್ಲ, ನಾವೇನು ಇದೇನಿಲ್ಲ.
ಅಲ್ಲೇ ಇತ್ತು, ಅದಕ್ಕೋಸ್ಕರ ಅವ್ರು ಕೇಳಿದ್ರು ಅಂತ ಸುಮ್ಮನಿದ್ದೀರ.
ನಾವು ನಮ್ದು ಡಾಕ್ಯುಮೆಂಟ್ ಕರೆಕ್ಟ್ ಆಗೈತೆ, ನಾವೇ ಯಾಕೆ ಕೊಡೋಣ? ಕೂಲಿ ಮಾಡ್ಕೊಂಡು ಅಷ್ಟು ಕೇಳ್ಬಿಟ್ರೆ ತಿದ್ದುಪಡಿ ಮಾಡ್ಕೊಡ್ತೀನಿ ಅಂದ್ರೆ ನಾನು ಲೋಕಾಯುಕ್ತಕ್ಕೆ ಹೋದೆ. ಲೋಕಾಯುಕ್ತಲ್ಲಿ ಹಾಕ್ಮೇಲೆ ಅವರು ಬಂದು ಅಕ್ಕಪಕ್ಕದಾಗೆಲ್ಲ ಕೇಳಿ ನಮಗೆ ಇದು ಮಾಡಿಬಿಟ್ರು.
news Karnataka 1 ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.